ಸೋಮ್ಗೆ ಹೇಳಿದ್ದೆ ನಿಮ್ಮನ್ನ ಒಂದ್ಸಲ ನಮ್ಮನೆಗೆ ಕರ್ಕೊಂಡು ಬನ್ನಿ ಅಂತ. ಇವತ್ತೇ ಕರ್ಕೊಂಡು ಬಂದರು.
ಹ್ಮ್, ಕರ್ಕೊಂಬಂದ್ಬಿಟ್ಟ, ಇಲ್ಲಿ ಕುಂಡ್ರಸ್ಬಿಟ್ಟ, ಮಾತಾಡ್ತಾ ಕೂತಿರುವಂತ ತಾನು ಗಾಡಿ ಬಿಟ್ಬಿಟ್ಟ. ಏ ತಮ್ಮಯ್ಯ, ಏ ತಮ್ಮಯ್ಯ,
ಯಾಕೆ ನನ್ ನೋಡಿದ್ರೆ ಹೆದರಿಕೆನಾ?
ಅದ್ಯಾಕೆ ಹೆದರ್ಕೋಬೇಕು? ನೀನನ್ ಹುಲಿನ ತೋಳನ?
ಮತ್ತೆ
ಸುಮ್ಕೆ ಜೊತೆಯಾಗಿರ್ಲಿ ಅಂತ. ಫೋಟೋ ಫೋಟೋ ನಿಂದು
ಡಾನ್ಸ್
ಡಾನ್ಸು ಡಾನ್ಸು, ಕುಣ್ತ ಕುಣ್ತ. ಹಾ ಹಾ, ಬಹು ಚಂದಾಗೈತೆ. ಹಿಂಗ್ ನಿಂತ್ಬಿಟ್ಟಿದ್ಯಾ ಹಿಂಗೆ? ಹಿಂಗ್ ಎಲ್ಲ ಇವನ ಇದ್ಯಾನ
ಬೈನಾಕ್ಯುಲರ್
ಹಂಗಂದ್ರೇನ?
ಇದ್ರಲ್ಲಿ ನೋಡಿದ್ರೆ ದೂರದಲ್ಲಿ ಇರೋದೆಲ್ಲ ಹತ್ತಿರದಲ್ಲಿ ಕಾಣುತ್ತೆ.
ಓ ಓ, ಭೂತ್ ಕನ್ನಡಿ, ಭೂತ್ ಕನ್ನಡಿ.
ಭೂತ್ ಕನ್ನಡಿ.
ಹಿಂಗ?
ಹಾಗಲ್ಲ, ಈಗ ನೋಡಿ.
ಎಲ್ಲ ಏನ ಇವನ ಎಲ್ಲ ಬಡ್ಡಿ ಮಗಂತೆ. ಅಯ್ಯಪ್ಪ ರೇಷ್ಮವ, ನೀ ಮೈ ಮೇಲೆ ಬಿದ್ದಂಗ ಆಯ್ತದೆ.
ಅಲ್ಲಿಂದ ನೋಡಿ ಎಲ್ಲ ಹತ್ತಿರದಲ್ಲೇ ಕಾಣುತ್ತೆ.
ಹಂಗ ನೋಡುವ ನೋಡುವ ನೋಡುವ. ಎಲ್ಲ ಪಕ್ಕದಾಗೆ ಕಾಣ್ತೈತೆ. ಏ ಅಣ್ಣ, ಇದೇನ ನೀನ್ ಮಾಡ್ತಾ ಇರೋದು? ಹಾ, ಅಯ್ಯೋ, ಮಕ್ಕಳ ಹತ್ರ ಮಕ್ಕ ತಗೊಂಡೋಯ್ತಾವಳೆ. ಏ ಏ ಬೇಡ ಬೇಡ ಬೇಡ, ನನ್ ಕೋಪ ಬಂದ್ರೆ ಸುಮ್ಮನೆ ಇರಕ್ಕಿಲ್ಲ. ಆ
ಯಾರಂತ ಇದ್ದಾರ ನೀವು?
ನಮ್ಮ ಅಣ್ಣಯ್ಯ. ಏನ್ ಹೇಳಿ ರೇಷ್ಮಾ, ಮತ್ತು ಹೇಳ್ಕೊಳಕ್ಕೆ ನಂಗ್ ನಾಚಿಕೆ ಆಗ್ತೈತಿ. ನಮ್ ಶಿವಣ್ಣಯ್ಯ ಅವನಲ್ಲ, ಅವನು ಆ ಮನೆಯಾಗೆ ಒಂದ್ ಹೆಣ್ಣನ್ನ ಗಟ್ಟಿ ತಪ್ಪಿಡ್ಕೊಂಡ್ಬಿಟ್ಟವನೆ. ಹ್ಮ್, ಮಕ್ಕದ ಹತ್ರ ಮಕ್ಕ ತಗೊಂಡ್ ಹೋಗ್ಬಿಟ್ಟವನೆ. ಮೀಸೆ ಚುಟ್ಟಕ್ಕಿಲ್ಲ ತುಟಿಯಾಗೆ. ಆ ಚುಟ್ಟ ಇದಲ್ಲ ಅಲ್ವಾ? ಏಯ್, ಒಸಿರು ಒಸಿರು, ಇನ್ ತಗ.
ಸ್ವಲ್ಪ ಸೋಮ ಬಂದ್ಬಿಡ್ತಾಳೆ.
ಹಾಕಿಲ್ಲ ಹಾಕಿಲ್ಲ ಹಾಕಿಲ್ಲ. ಎಲ್ಲ ಇವನ ಏನ?